Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಿರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಯಾವುದ್ಯಾವುದೆಲ್ಲ ಡಿಸೈನ್ ಇದೆ 24 ಇಂಚಸಲ್ಲಿ ಅಂತ ಹೇಳಿ ಅಪ್ಡೇಟ್ ಮಾಡ್ತಾ ಇರೋ ಅಂಥದ್ದು. ಎಸ್, ನೀವೇನು ನೋಡ್ತಾ ಇದ್ದೀರಾ, ಇದು ಶೋ ಮಾಡ್ತಾ ಇರೋದು ಬಂದು ನಿಮಗೆ 24 ಇಂಚಸಲ್ಲಿ ಪಂಚಲೋಹ ಮಾಂಗಲ್ಯ ಚೈನ್ಗಳಾಗಿರುತ್ತೆ. ಇದು ಪಾಲಿಷಲ್ಲೂ ಸಿಗುತ್ತೆ ಮತ್ತು ಅನ್ಪಾಲಿಷನಲ್ಲಿ ಪ್ರೆಸೆಂಟ್ ಈಗ ಈ ಡಿಸೈನಲ್ಲಿದೆ, ನೋಡ್ತಾ ಇರ್ಬೋದಲ್ಲ. ಅನ್ಪಾಲಿಷಲ್ಲಿ ಈ ಡಿಸೈನ್ ಇದೆ. ಇದು ಬಂದು 26 ಇಂಚಸಲ್ಲಿ ಸಿಗುತ್ತೆ. ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಬಿಟ್ವೀನ್ ಏನಂತ ಹೇಳಿದರೆ, ಇದು ಪಾಲಿಶ್ ಆಗಿರುತ್ತೆ, ಇದು ವಿತೌಟ್ ಪಾಲಿಶ್ ಇರುತ್ತೆ. ನೋಡಿ, ಎರಡಕ್ಕೂ ನಿಮಗೆ ಪಾಲಿಶ್ ಡಿಫ್ರೆನ್ಸ್ ಇರುತ್ತೆ. ಇದು ಅನ್ಪಾಲಿಶ್ ಇರುತ್ತೆ, ಇದು ಪಾಲಿಶಡ್ ಆಗಿರುತ್ತೆ. ಬಟ್ ಇದು ಡಿಸೈನ್ ಚೇಂಜ್ ಇದೆ, ಇದು ಡಿಸೈನ್ ಚೇಂಜ್ ಇದೆ ಎಲ್ಲವೂ ಕೂಡ. ನಿಮಗೆ ಇದರಲ್ಲಿ ನಾನು ಡಿಸೈನ್ಸ್ನ ಅಪ್ಡೇಟ್ ಮಾಡಿರ್ತೀನಿ. ಯಾವುದೆಲ್ಲ ಡಿಸೈನ್ ಬೇಕು ಸ್ಕ್ರೀನ್ ಮೇಲೆ ಬರೋ ಅಂತ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. 24 ಮತ್ತು 26 8ಅಲ್ಲಿ 26ಅಲ್ಲಿ ಎರಡು ಸೈಜಸ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು. ಎಸ್, ಮೊದಲನೇ ಡಿಸೈನ್ ಬಂದು ನಿಮಗೆ ನೋಡಿ 5+1ಅಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. ಇದು ಬಿಟ್ಟಿದೆಯಲ್ಲ, ಇದು ಬಂದು ನಿಮಗೆ 5+1ಅಲ್ಲಿ ಡಿಸ್ಟೆನ್ಸ್ ಇರುತ್ತೆ ಮತ್ತು ರೆಗ್ಯುಲರ್ ಸೈಜ್ ಇರುತ್ತೆ. ಇದು ನಿಮಗೆ ಎಲ್ಲರಿಗೂ ಹಾಕುವಂಥ ರೆಗ್ಯುಲರ್ ಸೈಜ್ ಆಗಿರುತ್ತೆ. ಸ್ವಲ್ಪ ತಿನ್ನಾಗಿ ಶಾರ್ಟ್ ಇರೋರಿಗೆ ಈ ಥರದ 24 ಇಂಚಸ್ಸು ಚೆನ್ನಾಗಿರೋ ಅಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಎಷ್ಟು ವೇರ್ ನಾನು ವೇರ್ ಮಾಡಿದ್ರೆ 5 ಪಾಯಿಂಟ್ ಮೇಲಿರೋರಿಗೆ ವೇರ್ ಮಾಡಿದ್ರೆ ಎಷ್ಟು ಲೆಂತ್ ಬರುತ್ತೆ ಅನ್ನೋದಾದರೆ ಇಷ್ಟು ಲೆಂತ್ ಇರುತ್ತೆ ನೋಡಿ, ಇಷ್ಟು ಲೆಂತ್ ಇರುತ್ತೆ ನೋಡಿ, ಇಷ್ಟೇ ಲೆಂತ್ ಬರೋದು. ನೀವು ಇದಕ್ಕೆ ತಾಲಿ ಹಾಕಿ ಕೂಡ, ತಾಲಿ ಹಾಕಿದ್ರೆ ಸ್ವಲ್ಪ ಒಂದು ಅರ್ಧ ಇಂಚು ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ, ಅರ್ಧ ಇಂಚು ಎಕ್ಸ್ಟೆಂಡ್ ಆಗುತ್ತೆ. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ 10+1ಅಲ್ಲಿ ಅದೇ ಸೇಮ್ ಡಿಸೈನಲ್ಲಿ ನಿಮಗೆ 10+1 ಡಿಫ್ರೆನ್ಸ್ ಇರುತ್ತೆ. ಇದು 5+1 ಆದರೆ ಇದು 10+1 ಡಿಫ್ರೆಂಟ್ ಇರುತ್ತೆ ಎರಡು ಕೂಡ. ನೋಡಿ ಇದು ಯಾವ ರೀತಿ ಬರುತ್ತೆ ಅನ್ನೋದಾದರೆ ಈ ಥರ ಎರಡಕ್ಕೂ ನಿಮಗೆ ಡಿಫ್ರೆನ್ಸ್ ಇರುತ್ತೆ, 5+1 10+1. ಅದೇ ರೀತಿಯಾಗಿ ನಿಮಗೆ ರೋಪ್ ಚೈನ್ ಕೂಡ ಅವೈಲಬಲ್ ಇದೆ ನೋಡಿ. ರೋಪ್ ಚೈನ್ ಅಥವಾ ಹಗ್ಗದ ಚೈನ್ ಅಂತ ಕೂಡ ಹೇಳ್ತಾರೆ. ಸೊ ಇದು ಎಲ್ಲ ನಿಮಗೆ ರೋಪ್ ಚೈನಲ್ಲಿ ಬರುತ್ತೆ, ಹುಡುಗರು ಹುಡುಗಿರು ಇಬ್ಬರು ಹಾಕ್ಕೊಳ್ಬೋದು. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಸಣ್ಣ ಕಟಿಂಗಲ್ಲಿ ನಿಮಗೆ ಡಬಲ್ ಎಳೆ ಇರೋ ಅಂಥದ್ದು ನೋಡಿ. 24 ಇಂಚಸಲ್ಲಿ ಇದೊಂದೇ ಡಿಸೈನು 24 ಇಂಚಸಲ್ಲಿ ಡಬಲ್ ಎಳೆಲಿರೋ ಅಂಥದ್ದು 5+1ಅಲ್ಲಿ ಸ್ಮಾಲ್ ಸೈಜಲ್ಲಿರೋ ಅಂಥ ಒಂದು ಡಬಲ್ ಎಳೆ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ವೇರ್ ಮಾಡಿದಾಗ ಯಾವ ರೀತಿ ಇರುತ್ತೆ, ಡಬಲ್ ಎಳೆ ಬೇಕಂದ್ರೂ ತೊಗೋಬೋದು, ಇಲ್ಲ ಸಿಂಗಲ್ ಎಳೆ ಬೇಕಂದ್ರೂ ಸಿಂಗಲ್ ಎಳೆನೂ ಕೂಡ ಬೈ ಮಾಡ್ಬೋದು. ಎಸ್, ಇದು ಸಿಂಗಲ್ ಎಳೆ ವೇರ್ ಮಾಡಿದ್ರೆ ಇಷ್ಟು ಬರುತ್ತೆ ಅಂತ, ತೀರಾ ದಪ್ಪನೂ ಇರಲ್ಲ, ತೀರಾ ಸಣ್ಣನೂ ಇರಲ್ಲ. ಇಷ್ಟು ಲೆಂತ್ ಬರುತ್ತೆ ಮತ್ತು ಇಷ್ಟು ಸೈಜ್ ಬರುತ್ತೆ ನೋಡಿ. ನೆಕ್ಗೆ ಸ್ಕಿನ್ಗೆ ನೋಡಿದಾಗ ಎಷ್ಟು ಸಣ್ಣ ಬರುತ್ತೆ ಅನ್ನೋದಾದರೆ ಇಷ್ಟು ಸಣ್ಣ ಇರುತ್ತೆ. ಇಂಚಸ್ ಬಂದು ನಿಮಗೆ ಇಷ್ಟಿರುತ್ತೆ.
ತಾಲಿ ಹಾಕಿದ್ರೆ ಇಲ್ಲಿಂದ ಇಲ್ಲಿ ತನಕ ಬಂದಿರುತ್ತೆ ಅಷ್ಟೇ. ಅನ್ಪಾಲಿಷಲ್ಲಿ ಹೇಳೋದಾದರೆ ನಿಮಗೆ ಅನ್ಪಾಲಿಷಲ್ಲಿ ನಿಮಗೆ 26 ಇಂಚಸ್ ಇರುತ್ತೆ, 26 ಇಂಚಸ್ ಇರುತ್ತೆ. ಎಲ್ಲವೂ ಕೂಡ ಪ್ರೈಸು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ಸ್ಕ್ರೀನ್ ಮೇಲೆ ಬರೋ ಅಂತ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪ್ಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇನ್ನೂ ನನ್ನ ಪೇಜ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.